ಯವ ಯವ ಊಟ ಮಾಡಿಡ್ಬೆ. ಹ್ಞೂ ಊಟ ಹೆಂಗೆ ಊಟ ಮಾಡ್ಬೇಕು ಇದನ್ನ? ನನ್ನ ಹೆಸರು ಆಶಾ, ಈಕೆ ನಮ್ಮವ್ವ. ನಮ್ಮವ್ಗ ಏನೂ ಗೊತ್ತಾಗಂಗಿಲ್ಲ, ಆಕೆಗೆ ಹಸಿವಾಗಿದ್ದು ಗೊತ್ತಾಗಂಗಿಲ್ಲ, ಏನೂ ಗೊತ್ತಾಗಂಗಿಲ್ಲ. ನಾನು ಹುಟ್ಟದಾಗಿಂದನೂ ನಮ್ಮವ್ವ ಹಿಂಗೆ ಅದಾಳ್ರಿ. ಒಂದ ದಿನ ತಾಯಿ ಪ್ರೀತಿ ಕಂಡಿಲ್ಲ ನಾನು. ಅವ್ವ ಇದನ್ನ ಬಾಯಾಗ ಇಟ್ಕೋಬೇಕು, ಚಪಾತಿ ಹರಿದು ಸಾರನ್ಯಾಗ ಎದ್ದಿ ತಿನ್ಬೇಕು. ತಿಂದ್ರೆ ಏನಾಗತ್ತ? ತಿಂದ್ರೆ ಆರೋಗ್ಯ ಚಂದ ಇರ್ತತಿ, ಇಲ್ಲಾಂದ್ರೆ ನಿನ್ನ ಆರೋಗ್ಯ ಹದಗೆಡ್ತತಿ. ಹ್ಞೂ ನನ್ನ ಮಗ ಎಲ್ಲಿ? ನನಗೊಬ್ಬ ಅಣ್ಣಿದ್ದ, ನಾವು ಹುಟ್ಟನ ಅವ ತೀರ್ಕೊಂಡ್ಬಿಟ್ಟ. ಇಲ್ಲೇ ನಮ್ಮ ಮನೆ ಮಗ್ಲ ಕೆರೆ ಐತಲ್ರಿ, ಕೆರೆಯಾಗ ಬಿದ್ದು ಸತ್ತು ಹೋಗ್ಬಿಟ್ಟ. ನಮ್ಮವ್ವ ನಮ್ಮ ಅಣ್ಣನ ಆ ಸ್ಥಿತಿಯಾಗ ನೋಡಿ ಅವತ್ತ ಆಕಿಗೆ ಮತಿ ಭ್ರಮಣೆ ಆಗ್ಬಿಟ್ಟತ್ರಿ. ನಾ ಇನ್ನೂ ಒಂದ ವರ್ಷದಾಕಿದ್ದೀನಿ ರೀ. ತಾಯಿ ಪ್ರೀತಿನ ಕಾಣಲಿಲ್ಲ, ಎಲ್ಲ ಅಪ್ಪನ ನೋಡ್ಕೊಂಡ ನನ್ನ. ಅವಾಗಿದ್ದನು ನಮ್ಮವ್ವ ಬರೇ ಮಗ, ಅದೊಂದ ನೆನಪೈತಿ ಆಕಿಗೆ. ಅದನ್ನ ಬಿಟ್ಟು ಏನೂ ಗೊತ್ತಾಗಂಗಿಲ್ಲ, ಬರೇ ಮಗ ಮಗ ಮಗ. ಊಟ ಮಾಡೋದು ಹೇಳ್ಬೇಕು, ಎಲ್ಲ ಹೇಳ್ಬೇಕು ನಮ್ಮವ್ಗ. ಹೌದು, ನನ್ನ ಮಗ ಯಾವಾಗ ಬರ್ತಾನ? ಹ್ಞೂ ಬರ್ತಾನ ಅಣ್ಣ, ನೀವು ಊಟ ಮಾಡ ಬರ್ತಾನ. ಹ್ಞೂ ಹಿಂಗಲ್ಲ, ಇದನ್ನು ಹರಿದು ಹಿಂಗೆ ತಿನ್ಬೇಕುದಿಲ್ಲ. ಹ್ಞೂ ತಿಂತೀನಿ ತಿಂತೀನಿ.
ಆಶಾ,
ಹ್ಞೂ ಹೇಳಪ್ಪ.
ನಿನ್ನೆ ಆ ಗನ್ಮಗನ್ ಕರ್ಕೊಂಬಂದಿದ್ವಿ, ಆ ಗನ್ಮಗ ಎದ್ ನಾನು ಎಚ್ಚರ ಆಗೈತಿ ಅವಂಗ.
ಹ್ಞೂ ಇನ್ನೂ ಎಚ್ಚರ ಆಗಿಲ್ರಿ ಅಪ್ಪ, ಇನ್ನೂ ಮಕ್ಕೊಂಡಾಗ ಮಕ್ಕೊಂಡಂಗ ಅದಾನ.
ಅದು ಔಷಧ ಹಾಕ್ಬೇಕಿಲ್ವಾ ಅದನ್ನ?
ಹಾಕೇನ್ರಿ ಅಪ್ಪ, ಹಂಗೆ ಚಮಚಲೆ ಇದನ್ನ ಒಂದಿಷ್ಟು ಹಾಲನ್ನು ಕೊಟ್ಟು ಔಷಧ ಹಾಕೇನ್ರಿ.
ಹ್ಞೂ ಸರಿ ಆಯ್ತು. ಎದಕ್ಕಾಗತ್ತೀವ?
ನೋಡ್ರಿ ಅಪ್ಪ, ಅವ್ವ ಏನು ಸರಿ ಹೋಗ್ಕಳ ನಾ ಸರಿ ಹೋಗ್ಕಳ ಅಂಥೇಳಿ ನಾನು ದಾರಿ ಕಾಯಕತ್ತೀನಿ. ಅವ್ವ ನೀ ಯಾರು ಅಂತ ಕೇಳ್ತಾಳ, ಊಟ ಹೆಂಗೆ ಮಾಡೋದು ಅಂತ ಕೇಳ್ತಾಳ. ಅವ್ವಾಗ ನಾ ಯಾರಂತ ನೆನಪ ಇಲ್ಲಪ್ಪ. ಇನ್ನು ಎಷ್ಟು ದಿನ ಅಪ್ಪ ಅವ್ವ ಹಿಂಗಿರೋದು?
ಬರೋಬ್ಬರಿ ನಿಮ್ಮ ಅವ್ನ ಈ ಸ್ಥಿತಿಯ ನೋಡಕತ್ತ 18 ವರ್ಷ ಆತು, ಹಿಂಗ ಅದಳ. ಆಕಿಗೆ ಮಗಂದು ಬಿಟ್ಟು ಏನು ಗೊತ್ತಿಲ್ವ, ಏನ್ ಮಾಡ್ಬೇಕು? ಅಲ್ಲ, ನಾನ ವೈದ್ಯ, ನನ್ನ ಕೈಲಿನ ನನ್ನ ಹೆಂಡತಿನ ಸರಿ ಮಾಡಕ್ ಆಗ್ಲಿಲ್ಲ. ಎಂತ ದುರ್ವಿಧಿ ನೋಡು. ಬೇರೆ ಕಡೆ ಬೇರೆದವ್ರ ವೈದ್ಯರ ಹತ್ರ ಕರ್ಕೊಂಡು ಹೋದೆ, ಎಲ್ಲ ಮಾಡಿದೆ, ಏನ್ ಮಾಡ್ಲಿವ? ಯಾರು ಸರಿ ಆಕಾರ ಅಂತೇಳಿ ಭರವಸೆನೆ ಕೊಡವಲ್ರು. ಆಗ್ಬೋದು ಆಗದೇನೆ ಇರ್ಬೋದು ಅಂತೇಳಿ ಎಲ್ಲಾರು ಹಿಂಗ ಅನ್ನಕತ್ತಾರ.
ಆದರೂ ಎಷ್ಟು ವರ್ಷ ಅಪ್ಪ, ನನಗೂ ತಾಯಿ ಪ್ರೀತಿ ಬೇಕನ್ಸಂಗಿಲ್ಲೇನಪ್ಪ. ಸಣ್ಣೊಂದಿರ್ತ ನೀವ ಜೋಪಾನ ಮಾಡಿದ್ರಿ ನನ್ನ, ಎಲ್ಲನೂ ತಂದೆ ಸ್ಥಾನ ತಾಯಿ ಸ್ಥಾನ ನೀವ ಕೊಟ್ರಿ. ತಾಯಿ ಕಣ್ ಮುಂದೆ ಇದ್ರು ಇಲ್ಲಾರ್ದಂಗೆ ಆಯ್ತು ನಂಗೆ.
ಸಮಾಧಾನ ಮಾಡ್ಕೊಳ್ಳೋ ಆಶಾ. ಅಂದಂಗ ನಾಳೆ ಗಂಡು ನೋಡಕ್ ಬರ್ತಾರ, ತಯಾರಾಗುವ.
ಹ್ಞೂ, ಅವು ಸರಿ ಆಗೋ ಮಟ್ಟ ನಾನು ಲಗ್ನ ಆಗಂಗಿಲ್ಲ. ನಾನು ಲಗ್ನ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ಹಿಂಗತಿ ಹಠ ಮಾಡಿದ್ರೆ ಹಂಗ? ಇದ್ದೊಬ್ಬನ ಮಗನ ಕಳ್ಕೊಂಡೆ, ಇನ್ನ ನಿಂದರ ಲಗ್ನ ಮಾಡಿ ನನ್ನ ತಲೆ ಮ್ಯಾಗಿನ ಭಾರ ಇಳಿಸ್ಕೋಬೇಕಂತೀನಿ. ನನಗೂ ವಯಸ್ಸಾಗ್ಯಾವು, ಏನ್ ಕಿನಾರ ಆದ್ರ ಮತ್ತ ನಿನ್ ಪರಿಸ್ಥಿತಿ ಏನು ಅರ್ಥ ಮಾಡ್ಕೊ. ಹಂಗತಿ ಹಠ ಮಾಡ್ಬೇಡ ಆಶಾ.
ಹ್ಞೂ, ಆಟ ಅಂತಲ್ರಿ ಅಪ್ಪ, ಅವು ಸುದ್ದ ಆಗ್ಬೇಕ್ರಿ. ನನಗೆ ಯಾವ ಲಗ್ನನೂ ಬೇಡ, ಏನೂ ಬೇಡ.
ನಾ ಇಲ್ಲಿ ಯಾಕದೀನಿ? ಇವರೆಲ್ಲ ಯಾರು?
ಅಪ್ಪ ಅಲ್ಲಿ ಒಂದಿಟ ಹೊಳ್ ನೋಡ್ರಿ ಇಲ್ಲಿ, ಆ ಗಂಡ್ಮಗ ಎದ್ದು ಬಂದಾನ.
ಏನು ಜೀವಕ್ಕೆ ಅಪಾಯನಿಲ್ಲ. ತಲೆಗೆ ಭಾಳ ಪೆಟ್ಟು ಬಿದ್ದುಬಿಟ್ಟತಿ, ಹಿಂದ ನೆತ್ತಿಗೆ ಬಡಿದ್ಬಿಟ್ಟತಿ. ಕ್ರಮೇಣ ಕಡಿಮೆ ಆಗತ್ತ. ಅಂದಂಗ ನಿಮ್ಮ ಊರು ಯಾವ್ದಪ್ಪ?
ನಂದು ಊರು ಊರು ಯಾವ ಊರು?
ನಿನ್ನ ಹೆಸರು ಏನಪ್ಪ? ನಿಮ್ಮ ತಂದೆ ತಾಯಿ ಯಾರು?
ನನಗೆ ಹೆಸರು, ತಂದೆ ತಾಯಿ ಯಾರು?
ಇವಂಗೂ ನೆನಪಿನ ಶಕ್ತಿ ಹೋಗ್ಬಿಟ್ಟತಿ. ಇವಂಗ ಹಿಂದ್ಕಿಂದೆಲ್ಲ ನೆನಪು ಹಾರ್ಬಿಟ್ಟ ನೀವು. ಆಶಾ, ಈ ಗಂಡ್ಮಗ ಹಿಂದ್ಕಿಂದೆಲ್ಲ ನೆನಪು ಹಾರ್ಬಿಟ್ಟ ನೀವು. ಇವಂಗ ಏನೂ ನೆನಪಿಲ್ಲ.
ಅಪ್ಪ ಮತ್ತೆ ಮುಂದೆ ಹೆಂಗ್ರಿ? ಅಯ್ಯ ನನ್ನ ಮಗ ಬಂತು. ಅಯ್ಯ ನನ್ನ ಮಗ ರುದ್ರಪ್ಪ ಬಂದ. ಯಪ್ಪ ರುದ್ರಪ್ಪ, ಹೆಂಗದಿ? ಅಯ್ಯ ಏನಾಗಿತ್ತು ನಿನಗ? ಅಪ್ಪ ಅವ್ವ ಅಲ್ಲ ಎಷ್ಟು ಚಂದ ಮಾತಾಡಕತ್ತಾಳ ನೋಡಪ್ಪ ಅವ್ವ.
ಹ್ಞೂ, ನಾನು ಅದನ್ನ ನೋಡಕತ್ತೀನಿ. ಏನು ವಿಚಿತ್ರ ಇದು.
ಯಪ್ಪ ನನ್ನ ಮಗನ ಏನು ಮಾಡ್ಕೊಂಡಿಯಪ್ಪ? ನನ್ನ ಬಂಗಾರ, ನೀ ಬರ್ತೀಯ ಅಂತೇಳಿ ಅವ್ವ ಕಾಕೊಂತ ಕುಂತಿತ್ತು. ಇಷ್ಟು ದಿನ ನಾನು ಬಿಟ್ಟು ಎಲ್ಲಿ ಹೋಗಿದ್ದಿ ನೀನು?
ನೀವು ಯಾರು ಅಂತ ಗೊತ್ತಾಗವಲ್ದು ನನಗೆ.
ನಾಟಕ ಆಡ್ತೇನ ಹುಚ್ಚಪ್ಪ, ಹೋಗು. ನಾನು ನಿಮ್ಮವ್ವ, ನಿನ್ನ ಹೊಡೆದವಪ್ಪ ನಿನಗಂತೇಳಿ ಕಾಕೊಂತ ಕುಂತಿದ್ ನಾನು. ಅಪ್ಪ ಅವ್ವ ಆರಾಮದ್ಲ ನೋಡ, ಆ ಅಣ್ಣನಿಂದ ನಮ್ಮವ್ವ ಆರಾಮದ್ಲಪ್ಪ. ಇವತ್ತು ನನಗೆ ಎಷ್ಟು ಖುಷಿ ಆಗಕತ್ತೈತೆ ಗೊತ್ತನ? ಅವ್ವ ಎಂದೂ ಇಷ್ಟು ಮಾತಾಡ್ತಿದ್ದೀನಿ ಇಲ್ಲ, ಎಷ್ಟು ಚಂದ ಮಾತಾಡಕತ್ತಾಳ ನೋಡಪ್ಪ ಅವ್ವ.
ಹ್ಞೂ, ನನಗೂ ಅದು ಆಶ್ಚರ್ಯ ಆಗತೈತಿ. ಅಲ್ಲ, ಇಷ್ಟು ವರ್ಷದ ನಿಮ್ಮವ್ವ ಏನೋ ಮಾತಾಡ್ತಿದ್ದೀನಿ ಇಲ್ಲ, ನಾವು ಏಟು ಮಾತಾಡ್ತೀವಿ ಹಂಗಂದ್ರೆ ಏನು ಹಿಂಗಂದ್ ಆಟ ಮಾತಾಡ್ತಿದ್ಲು. ತನಗೆ ತಿಳಿದು ಇಷ್ಟೆಲ್ಲ ಮಾತಾಡಕತ್ತಾಳ, ನನಗೆ ಅದು ಆಶ್ಚರ್ಯ ಆಗತೈತಿ.
ಅಪ್ಪ ಆ ದೇವ್ರ ಕಳ್ಸ್ದಂಗದಾನ ಈ ಅಣ್ಣನ. ನನಗೆ ಈಗ ಅರ್ಥ ಆಕತ್ತೈತಿ.
ಹೌದವ್ವ, ನಾ ಅವತ್ತ ಆ ದಾರ್ಯಾಗ ಹೋಗಿರ್ಲಿಲ್ಲ ಅಂದ್ರೆ ಪಾಪ ಇವ ಬಂಡ್ಯಾಗ ಬಿದ್ದಿದ್ದ. ಆ ದಾರ್ಯಾಗ ಅದಕ್ಕ ದೇವ್ರು ನಾನು ಕಳ್ಸಿದ್ನೇನ ಅವತ್ತು. ಈಗ ನಮಗ ನಾನು ಸಿಕ್ಕಿದ್ದಕ್ಕ ಇವತ್ತಿನ ದಿನ ನಿಮ್ಮವ್ವ ಆರಾಮಾದ್ಲ. ನಿಮ್ಮವನ ಸಂಬಂಧ ಆ ದೇವ್ರು ಕಳಿಸ್ದಂಗದ ನವ.
ಯಪ್ಪ ಎಷ್ಟು ಸುರಿಗೆ ಮಾತಾಡೋಣವಲ್ಲಪ್ಪ, ಯಾಕ ಯವ್ವನ ಮೇಲೆ ಸಿಟ್ಟು ಬಂದತನ? ಯಪ್ಪ ರುದ್ರಪ್ಪ ಮಾತಾಡ.
ನೀವೆಲ್ಲ ಯಾರು? ನಾ ಯಾರು?
ಅಪ್ಪ, ಈ ಅಣ್ಣಗ ಹಿಂದಿಂದ ಏನೂ ನೆನಪಿಲ್ಲ ಅನಸ್ತತಿ.
ನನಗೂ ಹಂಗ ಅನಿಸ್ತತವ.
ಏನಾರ ಯಾಕಾಗೋಲ್ದಕ್ ಬಿಡು. ಈ ಅಣ್ಣನಿಂದ ನಮ್ಮವ್ವ ಆರಾಮಾದ್ಲ, ನಮ್ಮವ್ವ ನನಗೆ ಹೊಳೆ ಸಿಕ್ಕಳು. ಯವ್ವ ಯಾರ? ಹಾಂ, ನಮ್ಮ ಆಶಕ್ಕ. ಅವ್ವ, ನಿನ್ನ ಬಾಯಾಗ ನನ್ನ ಹೆಸರು ಕೇಳಕ್ಕೆ ಎಷ್ಟು ಇಷ್ಟ ಆಗತ್ತದ ಬೇಯವ್ವ. ಕೊನೆಗೂ ನನ್ನ ಗುರ್ತಿಡಿದಲ್ ಬೇಯವ್ವ. ಹ್ಞೂ, ಗುರ್ತತ್ತಂಗಿಲ್ಲನು. ಯಾರಿಗೆ ಗೊತ್ತಾಗ್ಲಿಕ್ಕಂದ್ರೂ ಈ ಹೆತ್ತ ಕಳಿ ಗೊತ್ತಾಕತ್ಯವ್ವ. ನೋಡಿಲಿ ಬಾ, ಎಷ್ಟು ವರ್ಷದ ಮ್ಯಾಗ ನಿಮ್ಮ ಅಣ್ಣ ಬಂದನ. ಆಯವ್ವ ರೀ, ನೋಡ್ರಿ ನಮ್ಮ ಮಗ ಬಂದಾನ.
ಹ್ಮ್ ಹ್ಮ್ ಹ್ಮ್
ಅಪ್ಪ, ಅವನ ಮುಂದೆ ಏನೂ ಸತ್ಯ ಹೇಳಕ್ ಹೋಗ್ಬೇಡ್ರಿ, ಆಕೆಗೆ ಏನೂ ಗೊತ್ತಾಗಂಗಿಲ್ಲ. ಹಾಂ, ಈಗ ಅಂಕತನ ಹೇಳಕ್ ಹೋಗ್ಬೇಡ್ರಿ ಅಪ್ಪ. ಆ ಅಣ್ಣಗೂ ಹಿಂದಿಂದ ಏನೂ ನೆನಪಿಲ್ಲ, ಈಗ ಅಂಕತನ ಏನೂ ಮಿಸ್ಗಾಕ್ ಹೋಗ್ಬೇಡ್ರಿ ಅಪ್ಪ.
ಅದು ಹೆಂಗಾಗತ್ತವ, ಹೇಳಬೇಕಾಗತ್ತ. ಪಾಪ ಈತನ ಕಳ್ಕೊಂಡು ಆ ಮನೆಯಾರು ಎಷ್ಟು ದುಃಖ ಪಡಾಕತ್ತಾರ ಏನ. ಪಾಪ ಈಗ ನಮಗಿಲ್ಲ ಅಂತೇಳಿ ಅವ್ರು ಮನೆಯವ್ರು ಎಷ್ಟು ಸಂಕಟ ಪಡ್ತಿರ್ತಾರೋ ಏನೋ. ನಾವು ನಮ್ಮ ಮಗನ ಕಳ್ಕೊಂಡು ಎಷ್ಟು ದುಃಖ ಪಟ್ವಿಲ್ವಾ? ಹಂಗ ಮತ್ತೆ ಇವ್ರ ಮನೆಯವ್ರು ಸಂಕಟ ಪಡ್ತಿರ್ತಾರ. ನಾನು ಹುಡ್ಕ್ಯಾಡ್ಸಿ ಇವನ್ನ ಅವ್ರ ಮನೆಗೆ ಕಳಿಸ್ತೀನಿ.
ಅಪ್ಪ, ನಿನ್ನ ಕೈ ಮುಗಿತೀನಪ್ಪ. ನಿಮ್ಮ ಅತ್ತ ಈ ಅಣ್ಣನ ಕಳ್ಸಿದೆ ಅಂದ್ರೆ ಮತ್ತೆ ಅವ್ವ ಮೊದ್ಲಂಗ ಹಾಕಳಪ್ಪ. ಅಪ್ಪ, ನಾ ಹುಟ್ಟಿಂದ ನಿಮ್ನ ಏನಾರ ಕೇಳ ಹೇಳ್ರಿ ನೋಡೋಣ ಅಪ್ಪ. ನಾನು ಕೇಳಿದ್ದಿದ್ದು ಒಂದರಿ ಅಪ್ಪ, ನಿಮ್ಮ ಕೈ ಮುಗಿತೀನಿ ರೀ ಅಪ್ಪ. ಮತ್ತೆ ಹೊಳ್ಳಿ ನೀವು ಏನಾರ ಈ ಅಣ್ಣನ ಕಳಿಸ್ಬಿಟ್ರೆ ಅವ್ವ ಮತ್ತೆ ಮೊದ್ಲಾಗ ನಂಗೆ ಹಾಕಳ್ರಿ ಅಪ್ಪ.
ಹಂಗಂತೇಳಿ ನಮ್ಮ ಸ್ವಾರ್ಥಕ್ಕೋಸ್ಕರ ನಂಗೆ ಹಿಂಗೆಲ್ಲ ಮಾಡೋಕ್ಕಾಗಂಗಿಲ್ವಾ? ನಮ್ಮ ಸ್ವಾರ್ಥಕ್ಕೋಸ್ಕರ ಪಾಪ ಅವ್ರ ಮನೆಯವ್ರಿಂದ ದೂರ ಮಾಡೋದು ಸರಿ ಅಲ್ಲ.
ಇಲ್ಲ, ನಂಗೆ ಅದೇನು ಗೊತ್ತಿಲ್ಲ. ನಾನು ಎಲ್ಲಿ ಕಳ್ಸಂಗಿಲ್ಲ, ನಾನು ಅಂಕರು ಕಳ್ಸಂಗಿಲ್ಲ. ನಂಗೆ ಅವ್ವ ಬೇಕು, ನಂಗೆ ಅವ್ವನ್ ಬಿಟ್ಟಿರೋಕ್ಕಾಗಲ್ಲ. ಇಷ್ಟು ವರ್ಷ ಆಕಿ ಪ್ರೀತಿ ಕಳ್ಕೊಂಡಿನಿ ಅಪ್ಪ. ನಿನ್ನ ಕೈ ಮುಗಿತೀನಪ್ಪ, ಸುಮ್ಮಿದ್ದು ಬಿಡ್ರಪ್ಪ.
ಸರಿ ಆಯ್ತು ತಗೊಳು. ನೀ ನನ್ನ ಎಂದು ಏನೂ ಕೇಳಿಲ್ಲ, ಸರಿ ಆಯ್ತು ತಗೋ. ಆದ್ರೆ ಅವ್ರ ಮನೆಯವ್ರು ಎಷ್ಟು ದುಃಖ ಪಡ್ತಿರ್ತಾರೋ ಏನೋ ಅಂತ.
ಅಲ್ಲಪ್ಪ, ಮುಂದೆ ನೋಡಕ್ಕೆ ಬರ್ತತ್ತಾಳ ಅವ್ರ ಮನೆನಾರು ಹುಡ್ಕೊಂತ ಬಂದಾಗ. ಈಗ ಅಂಕರು ಕಳಿಸ್ಬೇಡ್ರಿಯಪ್ಪ.
ಸರಿ ಆಯ್ತು ತಗೋ.
ಅಯ್ಯೋ ರುದ್ರಪ್ಪ, ಏನಾಗೈತಿ ಮಕ್ಕಳ ಮ್ಯಾಗ? ಹಾಂ, ನನ್ನ ಮಗ ನೋಡಿಲ್ಲ, ಎಲ್ಲೇ ಬಿದ್ದಂಗೈತಲ್ಲ. ನೀನು ನೋಡ್ರಿ, ನನ್ನ ಮಗ ಎಲ್ಲೇ ಬಿದ್ದು ಬಂದಾನ. ಏನಾಗೈತ್ರಿ ನನ್ನ ಮಗಗ? ಇಷ್ಟೊತ್ತನ ಮಾತಾಡ್ಸಿದ್ರು ಅವ್ವ ಅಂತೇಳಿ ಅವ್ನ ಬಾಯ ಮಾತಾ ಬರವಲ್ದು. ಏನಾಗೈತ್ರಿ ನಮ್ಮ ಮಗಗ? ಸುಮ್ಮ ಮೂಕ್ ಬಸವಣ್ಣನ ಗತಿ ನಿಂತು ಬಿಟ್ಟಾನ. ಏನಾಗೈತಿ ನಮ್ಮ ಮಗಗ? ಅವ್ವ, ಅದು ಅದು ಅಣ್ಣಗ ಅದು ಒಂದು ಸ್ವಲ್ಪ ತಲೆಗೆ ಪೆಟ್ಟು ಬಿದ್ದತಿ, ಹಿಂಗಾಗಿ ಸ್ವಲ್ಪ ಅರುಮರುಗಳದಂಗೆ ಮಾತಾಡಕತ್ತಾನ. ಬರ್ಬರ್ತಾ ಅವಂಗ ಅಣ್ಣಗೆಲ್ಲ ನೆನಪಾಗತ್ತೆ. ಸರಿ ಹೊಕ್ಕನ. ಹ್ಞೂ, ಸರಿ ಹೊಕ್ಕನಲ್ಲ. ಹ್ಞೂ ರುದ್ರಪ್ಪ ಬಾ, ನಿನಗ ತಂಗಿಗೆ ಅಡುಗೆ ಮಾಡಿ ಊಟ ಮಾಡಿಸ್ತೀನಿ. ನೋಡಪ್ಪ, ನನ್ನ ಮಗ ಹೆಂಗೋಗೈತೆ ನೋಡಿ ಅವ್ವ. ಹ್ಞೂ ರೀ, ಮತ್ತು ನನ್ನ ಮಗಗ ಹೊಸ ಅಂಗಿ ತೊಗೊಂಬರ್ರಿ. ನೋಡಿಲ್ಲ ಅಂಗೆಲ್ಲ ಹೆಂಗಾಗೈತಿ. ಹ್ಞೂ, ಮತ್ತು ನನ್ನ ಮಗ ಲಘು ಆರಾಮ ಆಗ್ಬೇಕು. ಚಂದಾಗ ಅವಂಗ ನೋಡ್ರಿ ನೀವು. ಅಲ್ಲನ ಇಡೀ ಊರು ಮಂದಿನ ನೋಡಿ ಅವ್ರಿಗೆಲ್ಲ ರೋಗ ಎಲ್ಲ ಗುಣಪಡಿಸ್ತೀರಿ, ಗಾಯ ಎಲ್ಲ ಆರಾಮ ಮಾಡ್ತೀರಿ. ನನ್ನ ಮಗಗೂ ನೋಡ್ರಿ ಮತ್ತು. ಅಲ್ಲನ ನನ್ನ ಮಗನ ಈ ಸ್ಥಿತಿ ನೋಡೋಕ್ಕಾಗವಲ್ದು.
ಆತಾತ, ಸಮಾಧಾನ ಮಾಡ್ಕೊ. ಅದು ಒಂದಿಟ್ಟು ಪೆಟ್ಟತೈತಿ, ಏನೂ ಆಗಂಗಿಲ್ಲ. ಬರ್ಬರ್ತಾ ತಾನ ಸುದ್ದ ಹೊಕ್ಕನ. ಒಂದ್ ಸ್ವಲ್ಪ ಅವಂಗೂ ಸಮಯ ಕೊಡು, ಅವ ಬರ್ಬರ್ತಾ ಸುದ್ದ ಹೊಕ್ಕನ ಆತ.
ಹ್ಞೂ, ನೀವೆಲ್ಲ ಅಂತೀರಿ. ಅಲ್ಲ, ಅವನ ಅನ್ನವಲ್ಲ, ಸುಮ್ಮನೆ ನಿಂತಾನ, ಯಾರು ಏನು ಅಂತಾನ, ನನಗೂ ಬ್ಯಾಸರ ಆಗಂಗಿಲ್ಲನ. ಅವ ಇಲ್ಲಿ ನೋಡಿಲ್ಲ ಲೋಬಿ, ನನಗನಸ್ತತಿ ಅಣ್ಣ ನಾಟಕ ಮಾಡಕತ್ತಿರ್ಬೇಕು. ಹ್ಞೂ, ನಿನ್ನ ಆಟ ಆಡ್ಸಕ್ಕಂಗತಿ ಮಾಡಕತ್ತಾನ ನೋಡಕಂತಿ. ನಿನಗೆ ಅವ್ವ ಅಂತ ಕರಿತಾನ ನೋಡು ಮತ್ತೆ. ಹ್ಞೂ, ಹೌದಲ್ಲ, ಕರಿತಾನಲ್ಲ? ಹ್ಞೂ, ಕರಿತಾನ.